ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸರ್, ಸುಮಾರು 35 ವರ್ಷಗಳ ಹಿಂದೆನೆ Koppal, Raichur, Ballari ಜಿಲ್ಲೆಗಳ ಒಳಗೊಂಡಂತೆ KMF ಹಾಲು ಉತ್ಪಾದಕರ ಸಂಘದ ಡೈರಿ ಇವತ್ತಿನ ದಿನ Ballari ರಬ್ಕೋ ಇಲ್ಲೇ Ballari ಯಲ್ಲಿ ನಡೀತಾ ಬಂದಿದೆ. ಇದರಲ್ಲಿ ಅತ್ಯುತ್ತಮವಾಗಿ ಇವತ್ತಿನ ನಾವು ಆಂಧ್ರ ಪ್ರದೇಶದ ನಮ್ಮ ಭಾಗದಲ್ಲಿ ಇರೋದ್ರಿಂದ ಅವ್ರು ನೋಡ್ಕೊಂಡು ಹೈನುಗಾರಿಕೆಗೆ ಹೆಚ್ಚಿನ ಉತ್ತೇಜನ ಕೊಟ್ಟು ಹೈನುಗಾರಿಕೆಯಿಂದ ನಾವು ಯಾವ ರೀತಿಯಾಗಿ ರೈತರೊಂದೇ ಅಲ್ಲ, ನಾವು ಹೈನುಗಾರಿಕೆಯಲ್ಲಿ ಉತ್ತಮ ಪ್ರಾಫಿಟ್ ನಾವು ಯಾವ ರೀತಿಯಾಗಿ ತಗೊಂಡಾಗ ಮನುಷ್ಯ ರೈತರು ನಾವು ಯಾವ ರೀತಿಯಾಗಿ ಅದನ್ನ ಹೈನುಗಾರಿಕೆ ಉಳಿಸಿ ಬರ್ತದೆ ಅಂತಕ್ಕಂಥದ್ದನ್ನ ಗುರುತುಪಡಿಸ್ತಾ ಪ್ರತಿಯೊಂದು ಗ್ರಾಮಾಂತರದಲ್ಲಿ ಕೂಡ ಹಾಲು ಉತ್ಪಾದಕರ ಸಂಘಗಳನ್ನ ಪ್ರಾರಂಭಿಸಿ ಇವತ್ತು ಹಾಲಿನ ಉತ್ಪನ್ನ ಕೂಡ Ballari, Vijayanagara ಜಿಲ್ಲೆಗಳು ಅತ್ಯಂತ ಹೆಚ್ಚಿನದಾಗಿ ಉತ್ತಮವಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಆದ್ರೆ ಇತ್ತೀಚೆಗೆ ನಮ್ಮ ಹಾಲು ಉತ್ಪಾದಕರ ಸಂಘದ ಒಂದು ರಾಜ್ಯ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಭೀಮನಾಯಕ್ ಮಾಜಿ ಶಾಸಕರು ಅವರು ಬಂದು ಇವತ್ತು ಹಗರಿಬೊಮ್ಮನಹಳ್ಳಿ ಅವ್ರದ್ದು ಸ್ವಂತ ಊರು. ಆದ್ರೆ ಅವರು ವಿಚಾರ ಇತ್ತೀಚೆಗೆ ಏನ್ ಕೇಳಿ ಬಂದಿದೆ, ಇಲ್ಲ ರೊಕ್ಕ ಹಾಲು ಉತ್ಪನ್ನನ ಇವತ್ತಿನ ನಾವು ಇಲ್ಲಿ ಈಗ ಆಲ್ರೆಡಿ 12 ಎಕರೆ ಜಮೀನು ಖರೀದಿಸಿ Ballari ಗ್ರಾಮಾಂತರದ ಕೊಳಗಲಲ್ಲಿ ಇಲ್ಲೇ ಸ್ಥಾಪನೆ ಮಾಡ್ಬೇಕಂತಕ್ಕಂಥ ವಿಚಾರದ ಮೇರೆಗೆ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ 2.9 ಕೋಟಿ ರೂಪಾಯಿಗಳ ಅನುದಾನವನ್ನು ಬಿಡುಗಡೆ ಮಾಡಿ ನಿಮ್ಮ ಇದರಿಂದ ಕೊಡ್ಬೇಕಂತಕ್ಕಂಥ ಒಂದು ಆದೇಶವನ್ನು ಕೂಡ ನೀಡಿದ್ದಾರೆ. ಆದರೆ ಇದನ್ನು ಹೊರತುಪಡಿಸಿ ಮಾನ್ಯ ಅಧ್ಯಕ್ಷರು ತಮ್ಮದೇ ಆಗಿರ್ತಕ್ಕಂಥ ಜಿಲ್ಲೆ, ತಮ್ಮದೇ ಆಗಿರ್ತಕ್ಕಂಥ ತಾಲೂಕು, ತಮ್ಮದೇ ಆಗಿರ್ತಕ್ಕಂಥ ಊರಲ್ಲಿ ಸ್ವಾರ್ಥದ ಮೇರೆಗೆ ತಮ್ಮ ಇದನ್ನ ವಿಚಾರ ತೆಗೆದುಕೊಂಡು ಹೋಗ್ಬೇಕಂತ ವಿಚಾರ ನಡೆದಿದೆ. ಆದ್ರೆ ಇದನ್ನು ಯಾವುದೇ ಕಾರಣಕ್ಕೂ ಬಿಡಕ್ಕಾಗಲ್ಲ. ಇವತ್ತು ಜಿಲ್ಲೆನ ಬೇರ್ಪಡಿಸಿದ್ರೆ, ಜಿಲ್ಲೆನ ಬೇರ್ಪಡಿಸಿ ಜೀವನಾಡಿಯಾಗಿರ್ತಕ್ಕಂಥ ತುಂಗಭದ್ರಾ ಜಲಾಶಯನ ನಮ್ಮೆಲ್ಲರೂ ಕೂಡ ಆ ಕಡೆ ಈ ಕಡೆ ಮಾಡಿಬಿಟ್ರಿ. ಇವತ್ತು vijayanagara ಸಾಮ್ರಾಜ್ಯನ ಇವತ್ತು ಹಂಪೆ ಅಂತಕ್ಕಂಥ vijayanagara ಸಾಮ್ರಾಜ್ಯದಲ್ಲಿ Ballari ಜಿಲ್ಲೆಯಿಂದ ಮಾಡಿಬಿಟ್ರಿ. ಅಂದ್ರೆ ಈ ರೀತಿಯಾಗಿ ದಿನಕ್ಕೆ ದಿನಕ್ಕೆ ಅನ್ಯಾಯ ಆಗ್ತಾ ಇದ್ರೆ ರಾಜ್ಯ ಸರ್ಕಾರದಲ್ಲಿ ಕಣ್ಮುಚ್ಕೊಂಡು ಕುಂತೀರ ಅಥವಾ ಇಲ್ಲೇ ಜನಪ್ರತಿನಿಧಿಗಳಿಗೆ ಏನೋ ನಾವು ಬಂದು ಮನೆ ಮುಂದೆ ನಿಮ್ಮನ್ನು ಕೇಳಬೇಕಾ? ಏನ್ ಮಾಡ್ತಾ ಇದ್ದೀರಿ ನೀವು? ಮಾನ್ಯ ಅಧಿಕಾರಿಗಳು ಕೂಡ ಇವತ್ತು ಜಿಲ್ಲಾಧಿಕಾರಿಗಳಾಗಿರ್ಬೋದು, ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರ್ಬೋದು, ನಿಮಗೆ ಕೂಡ ಪ್ರತಿಯೊಂದು ಜಿಲ್ಲೆಯ ಆಗುವ ಕುರಿತು ನಿಮ್ಗೆ ಒಂದು ಜವಾಬ್ದಾರಿಗಳು ಇರ್ತಾವ. ನೀವು ಕೂಡ ಏನ್ ಮಾಡ್ತಾ ಇದೀರಿ? ಪ್ರತಿಯೊಂದಕ್ಕೂ ಸಂಘ ಸಂಸ್ಥೆಗಳು ಮಾತ್ರ ಕೈ ಹಾಕ್ತಕ್ಕಂಥದ್ದಲ್ಲ, ಎಲ್ಲರೂ ಜನಪ್ರತಿನಿಧಿಗಳು ಆದಿಯಾಗಿ ಪ್ರತಿಯೊಬ್ಬರ ಕೈಯಾಗಿ ಈ ಹಾಲು ಉತ್ಪಾದನೆ ಯಾವುದೇ ಕಾರಣಕ್ಕೂ ರೊಕ್ಕ ಹಾಲು ಡೈರಿ ನಾವು ಹಗರಿಬೊಮ್ಮನಹಳ್ಳಿಗೆ ಹೋಗಕ್ಕೆ ನಾವು ಬಿಡಲೇಬಾರ್ದು. ಆ ಜಿಲ್ಲೆ ಬೇರ್ಪಡೆ ಆದ್ಮೇಲೆ ಇವತ್ತು ನಮ್ಮ ಜಿಲ್ಲೆಗೆ ಉಳಿಬೇಕಂತಕ್ಕಂಥ ವಿಚಾರನ ನಾವು ತುಂಗಭದ್ರಾ ಸಂಘದಿಂದ ಹೇಳಕ್ ಇಚ್ಛೆ ಪಡ್ತಾ ಇದೀವಿ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.